ನೋಡ್ರಿ, ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ ಎಂದಿಗಾದರೂ ಒಂದು ದಿನ ಸಾವು ತಪ್ಪದು, ಹುಟ್ಟುತ್ತೇನು ತರಲಿಲ್ಲ ಹೋಗಿತೇನು ಒಯ್ಯಲಿಲ್ಲ ಅಂತ ಏನೈತಲ್ಲ, ಅದನ್ನು ಅವರಿಗೆ ಅವ್ರ ಜೀವನದಲ್ಲಿ ಇಂಥ ಒಂದು ಘಟನೆ ಬರ್ತದೆ. ಕಿಸೆಯಲ್ಲಿ ರೊಕ್ಕಿಲ್ಲ ಕೊಡಲಿಕ್ಕೆ. ಆವಾಗ ಅಲ್ಲೇ ನಿಂತಂಥ ರಮಾಬಾಯಿ ನೋಡ್ತಾಳೆ, ಅವ್ರ ಕಡೆಗೆ ರೊಕ್ಕಿಲ್ಲ ಅಂತ ಗೊತ್ತಾಗ್ತದೆ. ಗೊತ್ತಾದ ಕೂಡಲೇ ತಕ್ಷಣಕ್ಕೆ ಒಳಗೆ ಹೋಗಿ ತನ್ನದೊಂದು ಹೊಸ ಸೀರೆ ಇಟ್ಟಿರ್ತಾಳೆ. ಆ ಸೀರೆ ಸೆರಗನ್ನು ಹರಿದು ಆ ಮಗನಿಗೆ ಸುಟ್ಟು ಸುತ್ತಲಿಕ್ಕೆ ಕೊಡ್ತಾಳೆ, ಅದನ್ನು ಹೆಣಕ್ಕೆ ಸುತ್ತಲಿಕ್ಕೆ. ನೋಡಿ ಎಷ್ಟು ಬಡತನ. ಆವಾಗ ಅವ್ರಿಗೆ ಅನಿಸ್ತದೆ, ಹುಟ್ಟುತ್ತೇನು ತರಲಿಲ್ಲ, ಹೋಗುತ್ತೇನು ಒಯ್ಯೋದಿಲ್ಲ, ಮಗ ಹೋದ, ಅವನಿಗೆ ಹೆಣಕ್ಕೆ ಸುತ್ತಲಿಕ್ಕೆ ಒಂದು ಬಟ್ಟೆಯನ್ನು ಕೊಡುವಂಥ ರೊಕ್ಕ ನನಗಿಲ್ಲ, ಮುಂದಿನ ಜನರಿಗೆ ಈ ನೋವು ಬರಬಾರ್ದು ಅಂತಂತ ಹೇಳಿ ಒಬ್ಬ ತನ್ನ ಜೀವನದಲ್ಲಿ ಇದನ್ನು ಇಟ್ಟುಕೊಂಡು ಅಭ್ಯಾಸವನ್ನು ಹದಿನೆಂಟು ತಾಸು ಅಭ್ಯಾಸ ಮಾಡ್ತಾರೆ. ಎಂಥ ಅದ್ಭುತವಾದ ಚಿಂತನೆ ನೋಡ್ತಾರೆ. ನಾವು ಮಕ್ಕಳು ಹೋದ್ರೆ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೋತೀವಿ, ಮುಂದೇನು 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 ಅಂತೀವಿ. ಆ ಜನರಿಗಾಗಿ ಹೋರಾಡಿದರು, ದೇಶಕ್ಕಾಗಿ ಮತ್ತೆ ಒಳ್ಳೆ ಸಂವಿಧಾನವನ್ನು ಕೊಟ್ಟರು. ಎಂಥ ಅದ್ಭುತವಾದ ಸಂವಿಧಾನವನ್ನು ಕೊಟ್ಟರು ಅಂದರೆ ಯಾವ ಕಾಲಕ್ಕೂ ನಾವು ನೆನೆಸಿದ್ರು ನೆನೆಸುವಂಥ ಒಂದು ಸಂವಿಧಾನವನ್ನು ಕೊಟ್ಟರು. ಹದಿನೆಂಟು ತಾಸು ಅದಕ್ಕೆ ಅಭ್ಯಾಸ ಮಾಡ್ತಾರೆ. ನಾನು ಒಂದು ದಿವಸ ಹೋಗ್ತೀನಿ, ಉಳಿದ ಜನ ಚಲೋ ಬದುಕಬೇಕು, ಈ ದೇಶದ ಜನ ಚಲೋ ಬದುಕಬೇಕು ಅಂಥೇಳಿ ಒಂದು ಸಂವಿಧಾನವನ್ನು ಕೊಡ್ತಾರೆ. ಒಂದು ಮಗನ ಬಟ್ಟೆಯನ್ನು ಕೊಡಲಿಕ್ಕೆ ಪೈಸೆ ಇಲ್ಲಾರ್ದಂಥ ಒಬ್ಬ ವ್ಯಕ್ತಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೋಬೋದಾಗಿತ್ತು, ನನ್ನ ಗತಿ ಏನು ಮುಂದೆ ಅಂತೇಳಿ ಕುತ್ಕೋಬೋದಾಗಿತ್ತು. ಆದರೆ ಅದಕ್ಕೆ ಹೋಗಲಿಲ್ಲ ಅವರು. ಮುಂದಿನ ಪೀಳಿಗೆಯನ್ನು ನೋಡ್ತಾರೆ, ಆ ಪೀಳಿಗೆಗೆ ನಾನೇನು ಕೊಡಬೇಕು ಅನ್ನೋದಕ್ಕೆ ಅವ್ರ ಅಭ್ಯಾಸವನ್ನು ಚಲೋ ಮಾಡ್ತಾರೆ. ಸಂವಿಧಾನವನ್ನು ಬರೆದು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ. ಎಂತೆಂಥ ಜನ ನಮ್ಮ ದೇಶದಲ್ಲಿ ನಾವು ನೋಡಿದೆವು ಅಂತ ಹೇಳಿದರೆ, ಅವರೆಲ್ಲ ನೋಡಿದರು ಅಂತಂತೇಳಿ ಅವರು ದೇಶಕ್ಕೆ ಏನನ್ನು ಮಾಡಿದರು. ವಲ್ಲಭಾಯ್ ಪಟೇಲ್ ಅಂತ ಬರ್ತಾರೆ, ನಿಮಗೆಲ್ಲ ಗೊತ್ತದೆ, ನಿಮಗೆಲ್ಲ ಒಟ್ಟು ಮೊಟ್ಟ ಮೊದಲ ಈ ದೇಶದ ಯಾರು ಗೃಹಮಂತ್ರಿಯವರು ಗೃಹಮಂತ್ರಿಯವರು ಇನ್ನೂ ಸ್ವತಂತ್ರ ಬಂದಿರೋದಿಲ್ಲ, ಹುಟ್ಟುತ್ತೇನು ತರೋದಿಲ್ಲ, ಸಾಯಿತೇನು ಒಯ್ಯೋದಿಲ್ಲ, ಒಳ್ಳೆ ಕೆಲಸ ಮಾಡಿ ಹೋಗಬೇಕು ಅಂತಂತ ಹೇಳಿ ಅವರು ಆರ್ಗ್ಯುಮೆಂಟ್ ಮಾಡ್ತಿರ್ತಾರೆ ಕೋರ್ಟ್ನ್ಯಾಗ. ಯಾಕೆ ಮಾಡ್ತಿರ್ತಾರೆ ಅಂದರೆ ಭಾಳಷ್ಟು ಜನ ಸ್ವತಂತ್ರ ಯೋಧರು ಆ ಜೈಲಿಗೆ ಬಿದ್ದಿರ್ತಾರೆ, ಅವರನ್ನು ಬಿಡಿಸ್ಬೇಕಾಗಿರ್ತೈತೆ. ಹೌದು, ಲಾಸ್ಟು ಅವತ್ತು ಅವರು ಆರ್ಗ್ಯುಮೆಂಟನ್ನು ಮಾಡಬೇಕಾಗಿರ್ತದೆ. ನಿಂತು ಆರ್ಗ್ಯುಮೆಂಟನ್ನು ಮಾಡ್ತಿರ್ತಾರೆ. ಆರ್ಗ್ಯುಮೆಂಟನ್ನು ಮಾಡ್ತಿರ್ಬೇಕಾದ್ರೆ ಒಂದು ಟೆಲಿಗ್ರಾಮ್ ಬರ್ತದೆ, ಸೀರಿಯಸ್ ಅಂತ ಒಂದು ಟೆಲಿಗ್ರಾಮ್ ಬರ್ತದೆ. ಓದ್ತಾರೆ, ಅದನ್ನು ಹಾಗೆ ಇಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. ಆಮೇಲೆ ಮತ್ತೊಂದು ಟೆಲಿಗ್ರಾಮ್ ಬರ್ತದೆ, ಡೆತ್ ಅಂತ ಟೆಲಿಗ್ರಾಮ್ ಬರ್ತದೆ. ಅದನ್ನು ನೋಡ್ತಾರೆ, ಅದನ್ನು ಸುಮ್ಮನೆ ಹಾಗೆ ಇಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. ಆರ್ಗ್ಯುಮೆಂಟ್ ಮುಗಿಯುತ್ತೆ.
ಅಲ್ಲಿದ್ದು ವಕೀಲರುಗಳು ಬಂದು ಅವರನ್ನು ಕೇಳ್ತಾರೆ, ನಿಮ್ಮ ತಾಯಿ ಸೀರಿಯಸ್ ಆಗಿ ತೀರ್ಕೊಂಡಿದ್ದಾರೆ, ಆ ಆ ಇದು ಟೆಲಿಗ್ರಾಮ್ ಬಂದದ ನಿಮಗೆ, ಅದನ್ನು ಹಾಗೆ ನೋಡಿ ಇಟ್ರಲ್ಲ ಅಂತ ಏನಿದು ಅಂತಂತ ಕೇಳಿದಾಗ ಅವರು ಒಂದು ಮಾತನ್ನು ಹೇಳ್ತಾರೆ, ಭಾರತ ಮಾತೆಗಾಗಿ ಜೀವವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಜೈಲಿನಲ್ಲಿದ್ದಾರೆ. ಆ ಭಾರತ ಮಾತೆಗೆ ಅವರು ಅರ್ಪಣೆ ಮಾಡಿಕೊಳ್ಳುವಂಥ ಜನರನ್ನು ನಾನು ಹೊರಗೆ ತೆಗೆತಕ್ಕಂಥ ಕೆಲಸ ಅದ. ತಾಯಿ ಬಾಡಿಯನ್ನು ಒಂದು ತಾಸು ಇಡ್ಬೋದು, ಆದ್ರೆ ಒಂದು ತಾಸನ್ನು ನನಗೆ ಸ್ವತಂತ್ರಕ್ಕೆ ನಾನು ಬಳಸಿಕೊಂಡೆ ಅಂತಂದರೆ, ತಾಯಿ ಸಲುವಾಗಿ ಬಳಸಿಕೊಂಡೆ ಅಂದರೆ ಇಷ್ಟು ಮಂದಿಯೆಲ್ಲ ಒಳಗುಳಿತಕ್ಕಂಥ, ಮತ್ತೆ ಒಂದು ವರ್ಷ ಒಳಗುಳಿತಕ್ಕಂಥ ವ್ಯವಸ್ಥೆ ಆಗ್ತದೆ. ಸ್ವತಂತ್ರ ಹೋರಾಟದ ಕಾರ್ಯಕರ್ತರು ನಮಗೆ ಬೇಕಾಗ್ತದೆ. ಅದಕ್ಕೆ ಬಿಡಿಸಲಿಕ್ಕೆ ನನ್ನ ತಾಯಿಯನ್ನು ಒಂದು ತಾಸು ಇಡ್ಬೋದು, ಅದಕ್ಕೆ ನಾನು ಸ್ವತಂತ್ರ ಭಾರತ ಮಾತೆಗಾಗಿ ನಾನು ಆರ್ಗ್ಯುಮೆಂಟನ್ನು ಮಾಡ್ತೀನಿ ಅಂತ ಒಂದು ಮಾತನ್ನು ಹೇಳ್ತಾರೆ. ನೋಡಿ, ಇವೆಲ್ಲ ನಾವು ಇವತ್ತು ಹುಟ್ಟುತ್ತೇನು ತರಲೂ ಇಲ್ಲ, ಹೋಗುತ್ತೇನು ಒಯ್ಯಲಿಲ್ಲ. ಇವತ್ತು ಅವ್ರು ಮಾಡಿದಂಥ ಕೆಲಸಗಳನ್ನು ನಮ್ಮಂಥವ್ರು ಓದಿ ನಿಮ್ಮಂಥವ್ರಿಗೆ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ. ಅವ್ರು ಏನು ಒಯ್ಲಿಲ್ಲ, ಇಂಥ ಅದ್ಭುತವಾದ ಕೆಲಸಗಳನ್ನು ಬಿಟ್ಟು ಹೋದ್ರು ಅವರೆಲ್ಲ ಒಟ್ಟು. ಹೋಗುತ್ತೇನು ಒಯ್ಯಲಿಲ್ಲ, ಏನು ಒಯ್ಲಿಲ್ಲ ಅವರೆಲ್ಲ. ಮಾಡಿದಂಥ ಕೆಲಸಗಳು ಇನ್ನೊಬ್ಬರಿಗೆ ಆದರ್ಶವಾಗ್ತವೆ. ನೋಡಿ, ನಮ್ಮ ನಾವು ಸ್ವಲ್ಪ ಈ ಕಡೆ ಕರ್ನಾಟಕಕ್ಕೆ ಬಂದೀವಿ ಅಂತಂತ ಹೇಳಿದರೆ ಪಗು ಹಳಕಟ್ಟಿ ಅಂತ ಆಗಿ ಹೋಗ್ತಾರೆ. ನೋಡಿ, ಎಂಥ ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ ಪಗು ಹಳಕಟ್ಟಿಯವರು. ತಮ್ಮಪ್ಪಣ್ಣ ರಬಕವಿಯಲ್ಲಿ ತಮ್ಮಪ್ಪಣ್ಣ ಚಿಕ್ಕೋಡಿ ತಮ್ಮಪ್ಪಣ್ಣ ಅಂತ ಇರ್ತಾರೆ, ಅವ್ರು ಅಳಿಯಂದಿರವರು. ಅವ್ರಿಗೆ ಅವ್ರ ಹತ್ರ ಹೋಗ್ತಾರೆ, ಸಮಾಜದ ಬಗ್ಗೆ ಬಹಳ ಒಳ್ಳೆ ಚಿಂತನೆಯನ್ನು ಮಾಡ್ತಿರ್ತಾರೆ ಅವರೆಲ್ಲ. ಅವ್ರ ಹತ್ರ ಹೋಗ್ತಾರೆ. ಹೋದಾಗ ನಾನು ಏನು ಮಾಡೋದು, ವಕೀಲರಾಗಿರ್ತಾರೆ, ನಾನು ಏನು ಮಾಡಬೇಕು ಅಂತಾರೆ. ವಕೀಲರಾಗಿ ಕೆಲಸ ಮಾಡ್ತಾರೆ. ಎಷ್ಟೋ ಅಷ್ಟೋ ನಾಕಾಣಿ ಬಂದಿರ್ತದೆ ಅವರಿಗೂ, ಅದನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಿರ್ತಾರೆ. ಆವಾಗ ಒಂದು ಮಾತನ್ನು ಹೇಳ್ತಾರೆ ತಮ್ಮಪ್ಪಣ್ಣವರು, ಒಂದು ಮಾತನ್ನು ಹೇಳ್ತಾರೆ, ತಮ್ಮ ನಮ್ಮ ಸಾಹಿತ್ಯ ಮುಚ್ಚಿ ಹೋಗ್ತಾ ಇದೆ, ಆ ಸಾಹಿತ್ಯವನ್ನು ಶ್ರೀಸಾಮಾನ್ಯರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ, ಅದಕ್ಕೋಸ್ಕರ ಆ ಕೆಲಸವನ್ನು ಮಾಡೋಂತಂತ ಹೇಳಿದಾಗ ಅವ್ರ ಅಭ್ಯಾಸ ಮಾಡ್ತಾ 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 ವಚನ ಸಾಹಿತ್ಯ ಅವ್ರ ಕೈಯಲ್ಲಿ ಸಿಗ್ತದೆ. ಅದನ್ನು ನೋಡ್ತಾರೆ. ನೋಡಿ ಬಹಳ ಆಶ್ಚರ್ಯ ಆಗ್ತದೆ ಅವರಿಗೆ, ಎಂಥ ಸಾಹಿತ್ಯ ಮುಚ್ಚಿ ಹೋಗ್ತದೆ ಅದೆಲ್ಲ. ಅದನ್ನೆಲ್ಲ ಸಂಗ್ರಹ ಮಾಡ್ತಾರೆ. ಅದನ್ನೆಲ್ಲ ಸಂಗ್ರಹ ಮಾಡಿ ಅದನ್ನೆಲ್ಲ ಒಟ್ಟು ಮಂಗಳೂರಿಗೆ ಕಳಿಸ್ತಾರೆ. ಆವಾಗ ಪ್ರಿಂಟಿಂಗ್ ಪ್ರೆಸ್ ಮಂಗಳೂರಾಗ ಒಂದೇ ಇರ್ತದೆ, ಮತ್ತಿರೋದಿಲ್ಲ, ಇನ್ನೂ ಸ್ವತಂತ್ರ ಬಂದಿರೋದಿಲ್ಲ ನಮಗೆ, ಅಲ್ಲೇ ಇರ್ತದೆ. ಅಲ್ಲಿ ಕಳಿಸಿದಾಗ ಅವರು ಬ್ರಿಟಿಷರು ಓದ್, ಇವರು ಓದ್ತಾರೆ, ಕ್ರಿಶ್ಚಿಯನ್ರು ಓದ್ತಾರೆ. ಕ್ರಿಶ್ಚಿಯನ್ರು ಓದಿ ಪುಸ್ತಕ ಏನಾದ್ರು ಪ್ರಿಂಟ್ ಮಾಡಿ ನಿಮ್ಮ ಕೈಲಿ ಕೊಟ್ಟರೆ ನಮಗೇನು ಎಲ್ಲ ಜನ ನಮ್ಮ ಸಮಾಜಕ್ಕೆ ನಮ್ಮ ಜಾತಿಗೆ ಸೇರುವಂಥ ಜನ ಅದಾರ, ಅವರು ಸೇರೋದಿಲ್ಲ, ಅದಕ್ಕೆ ನಾವು ಇದನ್ನು ಪ್ರಿಂಟ್ ಮಾಡೋದಿಲ್ಲ ಅಂತಂತೇಳಿ ಹೊಳ್ಳಿ ಕಳಿಸ್ಕೊಡ್ತಾರೆ ಆ ಸಾಹಿತ್ಯವನ್ನು. ಆವಾಗ ಅವ್ರಿಗೆ ಎಚ್ಚರ ಆಗ್ತದೆ, ಇದಕ್ಕೇನಾದರೂ ಒಳ್ಳೇದು ಮಾಡಲಿಲ್ಲ ಅಂತಂದ್ರೆ ಇದು ಹಂಗೆ ಮುಚ್ಚಿ ಹೋಗುತ್ತದೆ ಅಂತಂತ ಹೇಳಿ ತಮ್ಮ ಹೆಂಡತಿಯ ಮೈ ಮೇಲಿರ್ತಕ್ಕಂಥ ಎಲ್ಲ ಬಂಗಾರವನ್ನು ಮಾರಿ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಹಾಕಿ ಆ ಪ್ರಿಂಟಿಂಗ್ ಪ್ರೆಸ್ ಮುಖಾಂತರವಾಗಿ ವಚನ ಸಾಹಿತ್ಯವನ್ನು ನಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಪ್ರೂಫ್ ತಿತ್ತಿರ್ತಾರೆ ಅವರು. ಪ್ರೂಫ್ ತಿದ್ದಬೇಕಾದ್ರೆ ಒಂದು ಟೆಲಿಗ್ರಾಮ್ ಬರ್ತದೆ. ಅವ್ರ ಮಗ ದಿಲ್ಲಿಗಿರ್ತಾನೆ, ದಿಲ್ಲಿಯಲ್ಲಿ ನೌಕರಿ ಮಾಡ್ತಿರ್ತಾನೆ. ಒಂದು ಟೆಲಿಗ್ರಾಮ್ ಬರ್ತದೆ ಸೀರಿಯಸ್ ಅಂತ ಹೇಳಿ, ಅದನ್ನು ನೋಡ್ತಾರೆ, ಮತ್ತೆ ಹಂಗೆ ಇಡ್ತಾರೆ. ಇನ್ನೊಂದು ಟೆಲಿಗ್ರಾಮ್ ಬರ್ತದೆ, ಡೆತ್ ಅಂತ ಬರ್ತದೆ, ಅದನ್ನು ಹಂಗೆ ಇಡ್ತಾರೆ. ಕೇಳ್ತಾರೆ ಅವ್ರು, ಏನ್ರಿ ಮತ್ತೆ ಹಿಂಗಾತು ಮಗ ಹಿಂಗೆಲ್ಲ ಆತು ಅಂತ. ಇಲ್ಲ, ನಾನು ಹೋಗದೇ ಇದ್ರು ಯಾರೇನು ಮುಂದಿನ ಕೆಲಸ ಮಾಡೋರು ಮಾಡ್ತಾರೆ, ಅವ್ರಿಗೊಂದು ಟೆಲಿಗ್ರಾಮ್ ಕೊಟ್ಟರು ಮುಂದಿನ ಕೆಲಸವನ್ನು ಮಾಡ್ತಾರೆ. ನಮ್ಮ ಒಬ್ಬ ಮಗ ಹೋಗ್ತಾನೆ, ಆದರೆ ವಚನ ಸಾಹಿತ್ಯವನ್ನು ಸರಿಯಾಗಿ ತಿದ್ದಿ ಜನರ ಕೈಲಿ ಕೊಡಲಿಲ್ಲ ಅಂದರೆ ಸಾವಿರಾರು ಜನರ ಮನಸ್ಸು ಕೆಟ್ಟು ಹೋಗ್ತದೆ. ಅವರ ಮನಸ್ಸು ಶುದ್ಧ ಆಗಬೇಕಾದ್ರೆ ಇಂಥ ವಚನ ಸಾಹಿತ್ಯವನ್ನು ಓದಬೇಕು ತಮ್ಮ, ಅದಕ್ಕೆ ನಾನು ಇದಕ್ಕೆ ಮಹತ್ವ ಕೊಡ್ತೀನಿ ಅಂತಾರೆ. ಹುಟ್ಟುತ್ತೇನು ತರಲಿಲ್ಲ ಮುಂದೆ ಅದನ್ನೇನು ಕೇಳಬೇಡ್ರಿ ಜರ, ನೀವು ಸುಮ್ಮ ಕೇಳ್ರಿ. ನೀವು ನಮಗೂ ಟೈಮ್ ಆಗಿತ್ತು, ನೀವ್ಯಾಕೆ ಬಂದ್ರಿ ಮಧ್ಯೆ, ನೀವ್ಯಾಕೆ ಬಂದ್ರಿ ಅಂತ ಕೇಳ್ತೀರಿ ನಮಗೆಲ್ಲ. ಹುಟ್ಟುತ್ತೇನು ತರಲು ಇಲ್ಲ, ಸಾಯಿತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣದಂತೆ ಅಂತ ಒಂದು ಮಾತನ್ನು ಬಳಸ್ತಾರೆ ಅವರೆಲ್ಲ. ಎಷ್ಟು ಚಂದ ನೋಡಿ, ಇರೋವರೆಗೂ ಬರೀ ಹಂಗೆ ಇದ್ದು ಸುಟ್ಟು ಸುಣ್ಣದಂತೆ ಆಗಿ ಹೋಗಬಾರ್ದೆಲ್ಲ, ಸುಟ್ಕೊಂಡು ಹೋಗಬಾರ್ದು. ಏನಾದರೂ ಒಂದು ಒಳ್ಳೆಯದನ್ನು ಮನೆತನಕ ಬಿಟ್ಟು ಹೋಗ್ಬೇಕು. ಮನೆಯವರು ನೆನೆಸಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಬಿಟ್ಟು ಹೋಗ್ಬೇಕು. ಮಕ್ಕ ಒಬ್ಬ ಮಗನನ್ನು ಚಲೋ ತಯಾರು ಮಾಡಿದರೆ ಸಾಕು, ಭಾಳ ಬೇಕಾಗಿಲ್ಲ. ಅದರಿಂದ ಒಂದು ಹತ್ತು ಮಂದಿ ತಯಾರಾಗ್ತಕ್ಕಂಥ ವ್ಯವಸ್ಥೆ ಬರ್ತಾರೆ. ಅದಕ್ಕೆ ಅಹಲ್ಯಾಬಾಯಿ ಆ ಕಾಲಕ್ಕೆ ಜಾತ್ಯತೀತವಾಗಿ ನನ್ನ ಮಗನನ್ನು ಇಂಥವನಿ ಮಗಳನ್ನು ಇಂಥವನಿಗೆ ಕೊಡ್ತೀನಿ ಅಂತ ಜಾಹೀರು ಮಾಡ್ತಾಳೆ. ಯಾರು ಮಾಡ್ತಾರ್ರಿ? ಇಷ್ಟು ರಾಜ್ಯ ಅದ, ರೊಕ್ಕ ಅದ, ಹಣ ಅದ, ಆಕೆಗೆ ಬೇಕಾಗಿದ್ದು ಮಗಳಿಗಿಂತಲೂ ಮುಖ್ಯವಾಗಿ ಬೇಕಾಗಿದ್ದು ದೇಶ. ನಮ್ಮ ಜನರಿಗೆ ಕಲ್ಯಾಣ ಆಗೋದು. ಉಡಾಳರು ಭಾಳ ಆದ್ರಂತಂದ್ರೆ ದೇಶ ಹಾಳಾಗಿ ಹೋಗ್ತದೆ. ಇವತ್ತು ಅದನ್ನೇ ಕಂಟ್ರೋಲ್ ಮಾಡ್ಲಿಕ್ಕೆ ಹತ್ತಾರಲ್ಲ ಈಗೆಲ್ಲ ಪರದೇಶದಿಂದ ಬೇಕಾದಂಗೆ ಆ ಕಡೆಯಿಂದ ಈ ಕಡೆಯಿಂದ ಭಯೋತ್ಪಾದಕರು ಬರ್ತಾನೆ ಇದ್ದಾರೆ. ಬರೋರನ್ನೆಲ್ಲ ಕಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಭಾಳ ಜಬರ್ದಸ್ತಾಗಿ ಮಾಡಿದ್ರು ಅಂತಂತ ಹೇಳಿ ಈಗಾದರೂ ನಮ್ಮ ದೇಶದಲ್ಲಿ ಮಿಲ್ಟ್ರಿ ಅವರಿಗೆ ಸ್ವತಂತ್ರ ಕೊಟ್ಟರು ಅಂಥೇಳಿ ಉಗ್ರಗಾಮಿಗಳು ಬರೋದು ಕಡಿಮೆ ಆಗೈತಿ, ಆದರೂ ಬರ್ತಾರೆ. ಮೊದ್ಲು ಹಂಗಿದ್ದಿಲ್ಲ. ಯಾರು ಉಗ್ರಗಾಮಿಗಳು ಬಂದು ಒಳಗೆ ಏನಾರು ಮಾಡಿದ್ರು ಅಂತಂದ್ರೆ ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ದಿಲ್ಲಿಗೆ ಬರ್ಬೇಕು, ದಿಲ್ಲಿಯಿಂದ ಹೋಗೋದ್ರಾಗ ಇನ್ನು ನಾಲ್ಕು ಮಂದಿ ನಮ್ಮವ್ರು ಹೋಗಿರೋರು. ಹಂಗೈತು ವ್ಯವಸ್ಥೆ. ಈಗ ಹಂಗೆ ಕೊಟ್ಟಿಲ್ಲ ಅವರು. ಅಂಥದ್ದು ಏನಾದರೂ ಬಂದ್ರೆ ಅಲ್ಲೇ ನೀವು ಮಿಲ್ಟ್ರಿಯವ್ರು ಹೊಡೆದು ತೆಗೀರಿ ಅಂತ ಕೊಟ್ಬಿಟ್ರು ಆ ಕಡೆ ಎಲ್ಲ. ಅಂದರೆ ಸ್ವಲ್ಪ ಆಡಳಿತ ಬಿಗಿಬೇಕು. ನೋಡ್ರಕ್ಕೆ ಎಷ್ಟು ಆ ಕಾಲಕ್ಕೆ ಎಷ್ಟು ದೂರದೃಷ್ಟಿ. ಇವತ್ತು ನಮ್ದೊಂದು ಹುಡುಗಿ ಕೊಡ್ಬೇಕಾದ್ರೆ ಏನು ಹುಡುಕ್ಯಾಡ್ತೀವಿ, ಹುಡುಗನ ಕೊಡ್ಬೇಕಾದ್ರೆ ಹುಡುಕ್ಯಾಡ್ತೀವಿ, ಪಗಾರ ಎಷ್ಟೈತಿ, ಪಗಾರ ಎಷ್ಟೈತಿ, ಪಗಾರ ಎಷ್ಟೈತಿ ಅಲ್ಲ. ಪಗಾರ ನೋಡಿ ಹುಡುಗಿ ಕೊಡ್ತೀವಿ, ಪಗಾರ ನೋಡಿ ಅವನು ಲಗ್ನ ಆಗ್ತಾನೆ. ಹುಡುಗಿ ಪಗಾರ ಎಷ್ಟು ಅಂತ ನೋಡಿ ಅವನು ಲಗ್ನ ಆಗ್ತಾನೆ. ಒಂದು ತಿಂಗಳು ಎರಡು ತಿಂಗಳಾಗ ಮತ್ತೆ ಡೈವರ್ಸ್ ತೊಗೋತಾನೆ.
ಎಷ್ಟು ಚಂದ ಐತೆ ನೋಡ್ರಿ ನಮ್ಮ ಆಡಳಿತ. ನಮ್ಮೂರ ಹತ್ರ ಆ ಹುಡುಗಿ ಭಾಳ ಚಲೋ, ಬೆಂಗಳೂರಾಗ ನೌಕರಿ ಮಾಡ್ತೀವಿ. ಆ ಹುಡುಗಿಗೆ ನಲವತ್ತೈದು ಸಾವಿರ ರೂಪಾಯಿ, ಅವನಿಗೆ ಮೂವತ್ತೈದು ಸಾವಿರ ರೂಪಾಯಿ ಹುಡುಗನಿಗೆ. ಅದು ಏನು ಲಗ್ನ ಆತು, ಇಟ್ಟು ಜಗಳ ಆತು, ಇಟ್ಟು ಜಗಳ ಆತು, ನಮ್ಮ ಹತ್ರ ಬಂತು, ಎಲ್ಲ ಹೇಳಿದ್ದು. ಕೊನೆಗೆ ಏನು ಅದು ಕೇಳಲಿಲ್ಲ. ಆಮೇಲೆ ಆ ಹುಡುಗಿ ಅಂದ್ಲು, ಏನು ಮಾಡೋದ್ರಿ ಜರ, ಇಷ್ಟೆಲ್ಲ ಆಗಿ ನನ್ನ ಪಗಾರ ಅವಂಗ ಕೊಡ್ರಿ ಅಂತ ಹೇಳಿ, ಕೊಡವ ನೋಡೋಣ ಏನಾಗತ್ತೆ ಅಂತ. ಪಾಪ ಬಂದು ಪಗಾರೆಲ್ಲ ಒಂದು ಪೈಸೆ ಇಟ್ಕೊಳ್ಳಾರ್ದೆ ಕೊಟ್ಟರೂ ಸಹಿತ ಅವನಿಗೆ ಸಮಾಧಾನ ಇಲ್ಲ. ಇಂಥ ಜನ ನಮ್ಮವ್ರು ಹೆಚ್ಚಾಗಿ ಇವತ್ತು ದೇಶದಾಗ ಸಂಸ್ಕೃತಿ ಹೋಗ್ತಾ ಇದೆ, ಸಂಸ್ಕೃತಿ ಹೋಗ್ತಾ ಇದೆ, ರೊಕ್ಕದ ಕಡೆ ಹೋಗ್ತಾ ಇದೆ. ಕೊನೆಗೆ ಬಿಡುಗಡೆ ಆತು, ಬೇರೆ ಹುಡುಗ ಲಗ್ನ ಆದ, ಎರಡನೇ ಲಗ್ನವನ್ನಾದವ. ಇವತ್ತು ಆ ಹುಡುಗಿನೂ ಸಮೃದ್ಧ ಇದೆ, ಅವರು ಸಮೃದ್ಧ ಇದೆ, ಮನೇನೂ ಚಲೋ ಇದೆ ಎಲ್ಲ ಒಟ್ಟು. ಅಂದರೆ ನಮಗೆ ಅರ್ಥ ಮಾಡಿಕೊಳ್ಳುವಂಥ ಮನಸ್ಸು ಹೋಗ್ತಾ ಇದೆ. ಅದಕ್ಕೆ ನಮ್ಮವರು ಹುಟ್ಟುತ್ತೇನೋ ತರಲು ಇಲ್ಲ, ಹೋಗುತ್ತೇನೋ ಒಯ್ಯಲಿಲ್ಲ. ಇಷ್ಟೆಲ್ಲರೂ ನಮಗೆ ಏನೆಲ್ಲ ಉಂಟು ಒಳ್ಳೆಯದನ್ನು ಕೊಟ್ಟು ಹೋಗಿದ, ಅದನ್ನು ಆಕಿ ಇಟ್ಕೊಂಡದ್ದು. ಒಬ್ಬ ಒಳ್ಳೆಯ ಸಮರ್ಥ ಧೈರ್ಯವಾನ ಬಂದ ಅಂದ್ರೆ ದೇಶವನ್ನು ಕಟ್ಟಲಿಕ್ಕೆ ಬರ್ತದೆ. ಅದಕ್ಕೆ ಒಳ್ಳೆಯ ಸಂಸ್ಕೃತಿವಂತ, ವಿಜ್ಞಾನವಂತ, ಜ್ಞಾನ ಶಿಕ್ಷಣವನ್ನು ಚಲೋ ಇದ್ದಂಥವನಿದ್ರೆ ಒಂದು ಮನೆಯನ್ನು ಚಲೋ ಕಟ್ಟಲಿಕ್ಕೆ ಬರ್ತದೆ. ಇಬ್ಬರು ಅಡ್ಜಸ್ಟ್ ಆಗಿ ಕೆಲಸ ಮಾಡಿದರೆ ಮನೆಯನ್ನು ಕಟ್ಟಲಿಕ್ಕೆ ಬರ್ತದೆ. ಎಂಥ ಎಂಥ ಹೆಣ್ಮಕ್ಳು ಬೇಕೆಲ್ಲ ನಮ್ಮ ದೇಶದಲ್ಲಿ. ಎಂತೆಂಥ ಹೆಣ್ಮಕ್ಳು ಈ ದೇಶವನ್ನು ಕಟ್ಟಿದಂಥ ಹೆಣ್ಮಕ್ಳು ಭಾಳಷ್ಟು ಮುಚ್ಚಿ ಹೋಗಿದ್ದಾರೆ ಎಲ್ಲ ಒಟ್ಟು. ಅದಕ್ಕೆ ಸುಮ್ಮನೆ ಅಪ್ಪಗಳಿಗೆ ಹೇಳಿದ್ದು, ಅಹಲ್ಯಾಬಾಯಿನೂ ಸ್ವಲ್ಪ ಹೇಳ್ರಿ, ಇತಿಹಾಸ ಗೊತ್ತಾಗಲಿ ನಿಮಗೆ ಸ್ವಲ್ಪ. ನೀವು ಹೆಣ್ಮಕ್ಳು ಮನೆಯೊಳಗೆ ಜಗಳ ಭಾಳ ಹೆಚ್ಚಾಗ್ಯಾವು, ಗಂಡ್ಮಕ್ಳು ಜಗಳೂ ಹೆಚ್ಚಾಗ್ಯಾವು. ಅದಕ್ಕೆ ಹೆಚ್ಚಾದ ಜಗಳನ್ನ ಸ್ವಲ್ಪ ಇಂಥವು ಕೇಳೋದ್ರಿಂದ ಸ್ವಲ್ಪ ಇತಿಹಾಸ ನಮಗೆ ಗೊತ್ತಾಗ್ತದೆ. ದೇಶಕ್ಕೆ ನಾವೇನು ಮಾಡಬೇಕು, ಎಂಥ ಮಕ್ಕಳನ್ನು ಕೊಡಬೇಕು, ಎಂಥ ಜನರನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋದನ್ನು ಗೊತ್ತಾಗ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಅವ್ರು ಕಾಶಿಗಿದ್ರು ಅವಾಗ ಅಲ್ಲ, ಕಾಶಿಗಿದ್ರು ಇವ್ರಿಗೆ ಫೋನ್ ಮಾಡಿ ಹೇಳಿದವ್ರು ಅಹಲ್ಯಾನ್ ಕೊಡ್ರಿ ಅಂತಂತೇಳಿ. ಯಾಕಂದ್ರೆ ಒಂದು ಪುಸ್ತಕ ಸಿಕ್ತು ನನಗೆ ಎಲ್ಲೋ ಹೋದಾಗ. ಇತ್ತಿತ್ತಲಾಗ ಕೆಲವೊಬ್ರು ಏನು ಮಾಡಕತ್ತಾರೆ ಅಂದರೆ ಶಾಲ್ ಪಾಲ್ ಹಾಕೋದು ಬಿಟ್ಟಾರ, ಪುಸ್ತಕ ಕೊಡಕತ್ತಾರ. ಅದು ಭಾಳ ಚಲೋ ಆತು ಮಾರಾಯ, ಒಳ್ಳೇದು ಕೊಟ್ಟೆ ಅಂತಂತ ಹೇಳಿ ನಾವು ಅವ್ರಿಗೆಲ್ಲ ಒಳ್ಳೆ ಕೆಲಸ ಇದು ಅಂತ. ಆಮೇಲೆ ಒಂದು ತೊಗೊಂಡು ಓದ್ಕೊತ ಬಂದೆ, ಕಾರ್ಗಾಡ್ಯಾಗ ಓದ್ಕೊತ ಬಂದೆ ನಾನೆಲ್ಲ. ಓದ್ಕೊತ ಬಂದಾಗಂತೂ ಶ್ರಾವಣ ಮಾಸ ಬಂತು, ಹೆಂಗೋ ಸುಮ್ಮನೆ ಪುರಾಣ ಹಚ್ಚೋದಕ್ಕಿಂತ ಅಹಲ್ಯಾನ ಹಚ್ಚೋಂತಡಿ ಅಂಥೇಳಿ ಅಹಲ್ಯಾನ ಹಚ್ಚಿದ್ವಿ. ಅಹಲ್ಯ ನಿಮ್ಗೆ ಎಷ್ಟು ಗೊತ್ತಾಗ್ಯಾಳ ನನಗೆ ಗೊತ್ತಿಲ್ಲ. ಸೋಮವಾರ ಬಂದವರು ಮಂಗಳವಾರ ಬರಲ್ಲ, ಮಂಗಳವಾರ ಬಂದವರು ಬುಧವಾರ ಬರಲ್ಲ, ಬುಧವಾರ ಬಂದವರು ಶುಕ್ರವಾರ ಬರಲ್ಲ, ಶುಕ್ರವಾರ ಬಂದವರು ಗುರುವಾರ ಬರಲ್ಲ, ಮುಂದೆ ಬಂದವರು ಕಾರ್ಯಕ್ರಮಕ್ಕೆ ಮುಂದೆ ಯಾರೂ ಜ್ಞಾನದಾಸಕ್ಕೆ ಯಾರೂ ಬರಲ್ಲ. ಅಹಲ್ಯ ಗೊತ್ತಾಗಲಿಲ್ಲ. ಅಹಲ್ಯ ಗೊತ್ತಾಗಬೇಕು. ಅಹಲ್ಯ ಗೊತ್ತಾದ್ರೆ ಮನೆ ಜಗಳ ಹೋಗ್ತಾವೆಲ್ಲ ಒಟ್ಟು. ಆ ಹೆಣ್ಮಗಳು ದೇಶದ ಸಲುವಾಗಿ ಏನು ಮಾಡಿದ್ಲು, ನಾವು ಒಂದು ಮನೆತನದ ಸಲುವಾಗಿ, ಒಂದು ಮಕ್ಕಳ ಸಲುವಾಗಿ ನಾವು ಏನು ಮಾಡಬೇಕು ನೋಡೋಕೆ ಎಲ್ಲ ಇತಿಹಾಸ ನೀವು ಕೇಳಿದ್ರಲ್ಲ. ಗಂಡ ತೀರ್ಕೊಂತ, ಮಗ ತೀರ್ಕೊಂತ, ಅದೆಲ್ಲದನ್ನು ನುಂಗಿಕೊಂಡು ಮತ್ತು ದೇಶಕ್ಕೆ ತನ್ನ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಕೆ ಮಾಡ್ತಾಳೆ. ಅಂದ್ರೆ ನಾವು ಒಂದೀಟು ಏನಾರು ಆದ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತು ಬಿಡ್ತೀವಿ, ಹೋಗೇ ಬಿಡ್ತು ಜಗತ್ತೇ ಹೋತು ಅಂತ ನಮಗೆ ಕೂತ್ಕೊಂಡ್ಬಿಡ್ತೀವಲ್ಲ. ಜಗತ್ತಿದ ನಾವು ಅದಕ್ಕೆ ಧೈರ್ಯವಾಗಿ ನಿಲ್ಲಬೇಕು. ನಿಂತಾಗ ಮನೆ ಚಲೋ ಆಗ್ತದೆ, ಮನೆ ಚಲೋ ಆದ್ರೆ ದೇಶ ಚಲೋ ಆಗ್ತದೆ. ಮಕ್ಕಳೇ ಕೆಟ್ಟರು ಜನರೇ ಕೆಟ್ಟರು ಅಂತಂದ್ರೆ ಎಲ್ಲ ಕೆಟ್ಟು ಹೋಗ್ತದೆ. ಅದಕ್ಕೆ ಆಕಿ ತನ್ನ ಇಡೀ ತಮ್ಮ ಜೀವನವನ್ನು ಅಹಲ್ಯ ದೇಶಕ್ಕಾಗಿ ಇಟ್ಕೋತಾಳೆ. ಎಲ್ಲೋದು ಹೆಣ್ಮಗಳಾಕಿ ಮೂರು ಸಾವಿರ ದಿನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ಬರೇ ನಾವು ಕಾರ್ಗಾಡಿದ್ರೆ ನಮಗೆ ರಾಮೇಶ್ವರಕ್ಕೆ ಹೋಗಿ ಬರೋದು ಆಗೋಲ್ದು, ಬ್ಯಾಡ ಇಲ್ಲಿಂದ ಇನ್ನೊಂದು ಮಠಕ್ಕೆ ಹೋಗಿ ಬರೋ ಮಠಕ್ಕೆ ಬರೋರಿಲ್ಲ, ಕಾರ್ಗಾಡಿಗೆ ಬರೋರಿಲ್ಲ, ಟೂ ವೀಲರ್ದಾಗ ಬರೋರಿಲ್ಲ, ನಡ್ಕೊಂಡು ಬರೋರಿಲ್ಲ ಅಲ್ಲ. ಆಕಿ ಎಲ್ಲಿಂದ ಎಲ್ಲಿಗೆ ನಿಮ್ಮ ಇದು ಎಲ್ಲಿ ಕೇದಾರ್ ಎಲ್ಲಿ ರಾಮೇಶ್ವರ ಎಲ್ಲಿ ಅಲ್ಲಿ ತನಕ ಕೆಲಸ ಮಾಡ್ತಾಳೆ ಅಂದ್ರೆ ನಾವು ಸ್ವಲ್ಪ ವಿಚಾರ ಮಾಡ್ಬೇಕು. ಈ ಕಾಲದಾಗ ನಾವು ಕುತ್ಕೊಂಡಿದ್ದೀವಿ, ನಾವೇನು ಮಾಡ್ಬೇಕು ಅನ್ನೋದನ್ನು ವಿಚಾರ ಮಾಡ್ಬೇಕು. ಯಾಕೆ ಮಾಡಿಲ್ಲಕಿ, ಇಷ್ಟು ಮಾಡ್ಲಿಕ್ಕೆ ಏನು ಕೆಲಸ ಇತ್ತು ಆಕಿಗೆ? ಆಕಿ ಅಷ್ಟೆಲ್ಲ ಮಾಡ್ಯಾಳ, ರೊಕ್ಕ ಇತ್ತು, ಎಲ್ಲ ಇತ್ತು, ಆಕೆಲ್ಲ ಮಾಡ್ಯಾಳ. ಆದರೂ ಅವ್ರ ಮಾವನಿಗೆ ನಾವು ಧನ್ಯವಾದ ಹೇಳಬೇಕು, ಮಲ್ಲಾರಿ ರಾವ್ಗೆ ನಾವು ಧನ್ಯವಾದವನ್ನು ಹೇಳಬೇಕು. ಯಾಕ್ರಿ ಅಬ್ಗಳು, ಮಲ್ಲಾರಿ ರಾವ್ಗೆ ನಾವು ಧನ್ಯವಾದವನ್ನು ಹೇಳಬೇಕು. ಸಹಗಮನಕ್ಕೆ ಹೋಗ್ತಕ್ಕಂಥ ಹೆಣ್ಣು ಮಗಳನ್ನು ಹೊಳ್ಳಿ ತೊಗೊಂಬಂದು ಅಕ್ಕಿಯನ್ನು ಮುಂದಿಟ್ಟು ತಾನು ಹಿಂದೆ ನಿಲ್ತಾನೆ. ಯಾಕೆಂದರೆ ಚಿಕ್ಕ ವಯಸ್ಸಿನಿಂದ ಆ ಹುಡುಗಿಯ ಸಂಸ್ಕಾರ, ಆ ಹುಡುಗಿಯ ಕೆಲಸ, ಆ ಹುಡುಗಿಯ ಧೈರ್ಯ ಅವೆಲ್ಲವನ್ನ ನೋಡ್ಕೊಂತ ಬಂದಂಥವ್ ನನ್ನ ಮಗನಿಗೆ ಇಂಥ ಯೋಗ್ಯವಾದ ಮಗಳಂಥೇಳಿ ಆಗ ತೀರ್ಕೊಂಡ ಮೇಲೆ ಹಿಂದೆ ನಿಂತು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೊಡ್ತಾಳೆ, ಕೊಡ್ತಾನವ. ಅವನದು ಎಂಥ ಧೈರ್ಯ ನೋಡ್ರಿ ಆ ಕಾಲಕ್ಕೆ. ಇದು ಆಕೆಯನ್ನು ಆಕೆಯಲ್ಲಿರತಕ್ಕಂಥ ಗುಣವನ್ನು ಅಳೆಯುವಂಥ ಎಷ್ಟು ಚೆನ್ನಾಗಿ ಇತ್ತು ಕೆಲಸ ಅನ್ನೋದನ್ನು ನಾವಿಲ್ಲಿ ನೋಡೋದಿಲ್ಲ. ಇಂಥವು ಭಾಳ ಅನುಭವಗಳು ಬರ್ತಾವೆ ಅದ್ರಾಗೆಲ್ಲ ಬಂದಿರ್ಬೇಕು. ಅದ್ರಾಗ ರಾಯ್ಕ ಅಂತ ಒಬ್ಬ ಬರ್ತಾನೆ, ಇನ್ನು ಮುಂದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಅದು ಅದು ಮೊದಲೇ ಈಕೆ ಬರೋದಕ್ಕಿಂತ ಮೊದಲು ಬರುತ್ತದು. ರಾಯ್ಕ ಅಂತ ಒಬ್ಬ ಬರ್ತಾನೆ ಅದ್ರಾಗ. ಅದ್ರಾಗ ಒಂದು ಪುಸ್ತಕದಾಗ ಓದಿನ ನಾನು. ಆ ರಾಯ್ಕ ಅಂತ ಬರ್ತಾನವ. ರಾಯ್ಕ ಏನು ಅಂತಂತ ಹೇಳಿದ್ರೆ ಅವನೇನಂತ ಭಾಳ ದೊಡ್ಡ ಮನುಷ್ಯ ಅಲ್ಲ. ಆ ಮಲ್ಲಾರಿ ರಾವ್ ಇದ್ದಾಗ ರಾಜ್ಯದಲ್ಲಿ ಆರ್ಥಿಕತೆ ಡೌನ್ ಆಗುತ್ತೆ. ಆರ್ಥಿಕತೆ ಡೌನ್ ಆದಾಗ ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಎಲ್ಲರೂ ಚಿಂತೆ ಮಾಡ್ತಾರೆ. ಮೀಟಿಂಗ್ ಕರೀತಾನೆ, ಊರು ಜನನೂ ಬರ್ತಾರೆ, ಎಲ್ಲರನ್ನೂ ಮೀಟಿಂಗ್ ಕರೆದು ಅವ್ನು ಮಾತಾಡ್ತಾನೆ, ಏನು ಮಾಡಬೇಕು ಅಂತಂದಾಗಿಲ್ಲ, ಇಲ್ಲಿ ರಾಯ್ಕ ಅಂತ ಊರಾಗ ಒಬ್ಬ ಮನುಷ್ಯ ಇದ್ದಾನೆ, ಆರ್ಥಿಕವಾಗಿ ಭಾಳ ಚಲೋ ಅವನು, ಆದರೂ ಬಡತನ ಅವನು, ಅವನ ಕೈಲಿ ಕೊಟ್ಟರೆ ನಿಮ್ಮ ರಾಜ್ಯ ಚಲೋ ಆಗತ್ತೆ ಅಂತಾರೆ. ಆಶ್ಚರ್ಯ ಆಗುತ್ತೆ ಅವನು, ನಮ್ಮ ಇದ್ರಾಗ ಇಂಥ ಸಾದಾ ಮನುಷ್ಯ ಇದ್ದಾನೆ, ರಾಜ್ಯವನ್ನು ಆಳ್ತಾನವ, ರಾಜ್ಯದ ಆರ್ಥಿಕತೆ ಚಲೋ ಮಾಡ್ತಾನೆ, ಕರೆಸಿ ಯಾರ್ದಾನವ, ಕರೆಸ್ತಾರ ಅವನು. ಕರೆಸಿ ಬರ್ತಾನೆ, ನೋಡ್ತಾನೆ ಎಲ್ಲ ಒಟ್ಟು ನೋಡಿದಾಗ ಹಿಂಗೆ ಹಿಂಗೆ ಅಂತೆಲ್ಲ ಹೇಳಿ, ಆಯಿತು ಸಾಹೇಬ್ರೆ ಒಂದು ವರ್ಷ ನನ್ನ ಕೈಲಿ ಕೊಟ್ಟು ನೋಡ್ರಿ, ಚಲೋ ಇದ್ದರೆ ಮುಂದೆ ಮಾಡ್ರಿ, ಯಾರು ಬೇಡ ಅಂತಾರೆ, ಇಲ್ರಿ ಇಲ್ಲ ಅಂತಾನೆ. ಆಯಿತು ಅಂತೇಳಿ ಕೊಡ್ತಾರೆ ಅವ್ರು. ನಾಲ್ಕು ವರ್ಷದಾಗ ಇಡೀ ಆ ಸಾಮ್ರಾಜ್ಯದ ಆರ್ಥಿಕತೆಯನ್ನು ಬದಲು ಮಾಡಿಬಿಡ್ತಾನೆಲ್ಲ ಒಟ್ಟು, ಭಾಳ ಅಗದಿ ವ್ಯವಸ್ಥಿತವಾಗಿ ಬದಲು ಮಾಡಿಕೊಡ್ತಾನೆ. ಆದ್ರೆ ಅವನದೊಂದು ಕೆಲಸ ಇರ್ತದೆ, ಮನೆಯಿಂದ ಆ ರಾಜ್ಯದಿಂದ ಹೋಗ್ಬೇಕಾದ್ರೆ ಒಂದು ಗುಡಿಸಲು ಮಾಡಿರ್ತಾನ ಅವ. ಆ ಗುಡಿಸಲು ಒಳಗೆ ಹೋಗಿ ಮನೆಗೆ ಹೋಗ್ತಾನ ಅವ.
ಮನೆಯಿಂದ ಬರ್ಬೇಕಾದ್ರೆ ಆ ಗುಡಿಸ್ಲಿಗೆ ಹೋಗಿ ಆ ರಾಜ್ಯಕ್ಕೆ ಬರ್ತಾನೆ. ಇದು ಹೊಸ ಮಂದಿಗೆ ತಲೆ ಕೆಡ್ತದೆ. ಇವನ್ನೆಲ್ಲ ರಾಜ್ಯದ ಬಂಗಾರ ಬೆಳ್ಳಿ ತೊಗೊಂಡೋಗಿ ಅಲ್ಲಿ ಇಟ್ಟಾನೆ ಇವ, ತುಡುಗು ಮಾಡ್ಯಾನಿವ ಅಂಥೇಳಿ ಚಾಡಿ ಹೇಳ್ತಾರೆ ರಾಜನಿಗೆ. ರಾಜನಿಗೆ ಚಾಡಿ ಹೇಳಿದಾಗ ರಾಜನು ಕೇಳಿ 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 ಅವನು ಚೆಕ್ ಮಾಡ್ಬೇಕಂತ ಹೇಳಿ ಬರ್ತಾನ. ಚೆಕ್ ಮಾಡ್ಬೇಕಂತ ಬಂದಾಗ ಅವನು ಕರ್ಕೊಂಡು ಒಂದು ದಿವಸ ಅವನಿಗೆ ಗೊತ್ತಿಲ್ಲಾರ್ದೆ ಕರ್ಕೊಂಡು ಮಂತ್ರಿಗಳನ್ನೆಲ್ಲ ಕರ್ಕೊಂಡು ಅಲ್ಲಿ ಜಾಗಕ್ಕೆ ಬರ್ತಾನೆ. ಜಾಗಕ್ಕೆ ಬಂದಾಗ ಏನೈತೆ ಒಳಗೆ, ಒಳಗೆ ಏನೈತಿ, ಏನು ಬೇಕಾದ್ ಹೋಗಿ ನೋಡ್ರಿ ನೀವು ಅಂದ ಕೂಡ ಒಳಗೆ ಹೋಗಿ ನೋಡ್ತಾನೆ. ಇವನು ಕರ್ಕೊಂಡು ಹೋಗ್ತಾನೆ. ಏನಾಯ್ತೋ ಇಲ್ಲಿ ಅಂತಂದ್ರೆ ಒಂದು ಪೆಟ್ಟಿಗೆ ಐತಿ. ಆತು ತೆಗಿ ಪೆಟ್ಟಿಗೆನ ಅಂತ ಪೆಟ್ಟಿಗೆ ತೆಗೆದ್ರು, ತೊಗೊಂಬಂದರು. ಒಂದು ಸಣ್ಣ ಸ್ಟೂಲ್ ಇಟ್ಟಿದ್ರು, ಆ ಸ್ಟೂಲ್ ಮೇಲೆ ಪೆಟ್ಟಿಗೆ ಇಟ್ಟರು. ಆ ಪೆಟ್ಟಿಗೆ ಬಾಯಿ ತೆಗಿ ಅಂದರು. ಬಾಯಿ ತೆಗೆದ, ಏನೈತಿ ಒಳಗೆ ತೆಗಿ ಅಂತಂದರು. ಒಂದು ಅಂಗಿ ಇತ್ತು, ಅಂಗಿ ಎತ್ತಿ ಹಿಡ್ದ ಹಿಂಗೆ. ಎಲ್ಲರೂ ಚೆಕ್ ಮಾಡಿದರು, ಪೆಟ್ಟಿಗೆಯಾಗ ಏನಿದ್ದಿಲ್ಲ, ಒಂದು ಅಂಗಿ ಇತ್ತದು. ಬಹಳ ಆಶ್ಚರ್ಯ ಆತು ಅವ್ರಿಗೆಲ್ಲ. ಇಲ್ಲಿ ಅವನು ಅಂಗಿ ಇಟ್ಟು ಹೋಗ್ಬೇಕಾದ್ರೆ ಅದನ್ನು ನೋಡ್ತಿ, ಬರ್ಬೇಕಾದ್ರೆ ಅದನ್ನು ನೋಡ್ತಿ, ಏನಿದು ನಿಂದು ಅಂತಂತ ಕೇಳಿದಾಗ ಆವಾಗ ಅವನೊಂದು ಮಾತು ಹೇಳ್ತಾನೆ, ನಾನು ನಿಮ್ಮ ರಾಜ್ಯಕ್ಕೆ ಬರಬೇಕಾದ್ರೆ ನಿಮ್ಮ ರಾಜ್ಯಕ್ಕೆ ಬರಬೇಕಾದ್ರೆ ನಾನು ಹೆಂಗೆ ಬಂದಿದ್ದೆ, ಹೋಗ್ಬೇಕಾದ್ರು ಹಾಗೆ ಹೋಗ್ಬೇಕು ನಾನು. ನಿಮ್ಮ ರೊಕ್ಕ ನನ್ನ ತಲೆ ಒಳಗೆ ಬರಬಾರ್ದು, ಬಂತಂದ್ರೆ ನಾನು ಕೆಟ್ಟು ಹೋಗ್ತೀನಿ. ಅದಕ್ಕೆ ಈ ಅಂಗಿ ನಾನು ಮೊದಲು ಹಾಕ್ಕೊಂಡು ನಿಮ್ಮ ಮನೆಗೆ ಬರ್ಬೇಕಾದ್ರೆ, ನಿಮ್ಮ ರಾಜ್ಯಕ್ಕೆ ಬರ್ಬೇಕಾದ್ರೆ ಇಲ್ಲಿಟ್ಟು ಬಂದಿದ್ದೆ, ಅದಕ್ಕೆ ಹೋಗ್ಬೇಕಾದ್ರೆ ಅದನ್ನು ನೋಡ್ತೀನಿ, ಬರ್ಬೇಕಾದ್ರೆ ಅದನ್ನು ನೋಡ್ತೀನಿ, ನನ್ನ ನೆನಪು ಅದ್ರಾಗ ಇತ್ತಂದ್ರೆ ನಿಮ್ಮ ರೊಕ್ಕವನ್ನು ನಾನು ತುಡುಗು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಚಂದ ಮಾತನ್ನು ಹೇಳ್ತಾನೆ ನೋಡ್ರಿ ಅವನು. ಭಾಳ ಆಶ್ಚರ್ಯ ಆಗುತ್ತೆ ಅವ್ರಿಗೆಲ್ಲ. ಏನು ಅವರೆಲ್ಲ ಹೇಳಿದ್ರಲ್ಲ ಅವರೆಲ್ಲರಿಗೂ ಭಾಳ ಒಂದು ನಮೂನೆ ಆಗುತ್ತೆಲ್ಲ. ನಮೂನೆ ಆದಮೇಲೆ ಆಮೇಲೆ ಅವರೆಲ್ಲ ರಾಜ ಅಂತಾನೆ, ಏನೋ ಮಾರಾಯ ನಿನ್ನಂತ ಒಬ್ಬ ನಮ್ಮ ಆಸ್ಥಾನದಾಗಿರೋದು ನಮಗೆ ಭಾಳ ಖುಷಿ ಅನ್ನಿಸ್ತದೆ, ಆತು ಮಾಡು ಇನ್ನೂ ನಾಲ್ಕು ದಿವಸ ಅಂತ ಹೇಳ್ತಾನೆ. ಆಮೇಲೆ ಮುಂದೆ ನಾಲ್ಕೈದು ವರ್ಷ ಅವನು ಆಡಳಿತ ಮಾಡ್ತಾನೆ, ಆಡಳಿತ ಮಾಡ್ತಾನೆ, ತೀರ್ಕೋತಾನೆ. ಆ ಮಾತು ಬೇರೆ. ಅಂದರೆ ಇಲ್ಲಿ ನಾವು ಕಾಣೋದೇನು ಅಂತಂದ್ರೆ ಒಂದು ದೇಶವನ್ನು ಕಟ್ಟಬೇಕಾದ್ರೆ ಆರ್ಥಿಕತೆ ಎಷ್ಟು ಚೆನ್ನಾಗಿರ್ತದೆ, ಅದು ಹೆಂಗೆ ಬೇಕು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋದು. ಅದನ್ನು ಎಷ್ಟು ಅವ್ರು ಚೆನ್ನಾಗಿ ಮಾಡಿದ್ರು ನಿಷ್ಠೆಯಿಂದ. ಇವತ್ತು ನಾವು ಪ್ರಧಾನಿಗಳನ್ನು ನೋಡ್ತೀವಿ ನಾವೆಲ್ಲ ಒಟ್ಟು, ಅವ್ರ ಬಗ್ಗೆ ಏನೋ ಒಂದು ಖಾತೆಗಳು ಹೆಚ್ಚಿಲ್ಲ, ಎಲ್ಲ ಒಟ್ಟು ಉಳಿದವ್ರ ಖಾತೆಗಳೆಲ್ಲ ತೆಗೆದ್ರೆ ಎಲ್ಲ ಬೇಕಾದಷ್ಟು ಕೊಟ್ಟು ಕೋಟಿ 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 ಕೋಟಿಲೇ ಸಿಗ್ತಾವೆಲ್ಲ ಒಟ್ಟು, ಅವ್ರ ಖಾತೆಗೆ ಅಷ್ಟಿಲ್ಲ. ಅಂದ್ರೆ ಆ ರೀತಿ ನಾವು ದೇಶವನ್ನು ಮುಂದಿಟ್ಟುಕೊಂಡು ಕೆಲಸ ಮಾಡಿದರೆ ನಮ್ಮ ಎಲ್ಲ ಕೆಲಸಗಳು ಚಲೋ ಆಗ್ತವೆ. ಅದಕ್ಕೆ ಹುಟ್ಟುತ್ತೇನೋ ತರಲಿಲ್ಲ. ಯಾಕೋ ಧೈರ್ಯವಾಗಿ ಹೇಳಕತ್ತೀರಿ, ಒಂದಿಷ್ಟು ಒಳಗೆ ದುರ್ದುಂಡೆಪ್ಪ ಸೇರಿದ ಅಂತ ಕಾಣ್ತದೆ. ಸಾಹಿತ್ಯನು ಒಯ್ಯೋದಿಲ್ಲ. ನಾವು ಅಷ್ಟೇ, ಒಂದು ದಿವ್ಸ ಬರ್ತೀವಿ, ಒಂದು ದಿವ್ಸ ಹೋಗ್ತೀವಿ. ಒಳ್ಳೇದನ್ನು ಮನೆಯಲ್ಲಿ ಬಿಟ್ಟು ಹೋಗೋದು, ಒಳ್ಳೇದನ್ನು ಬಿಟ್ಟು ಹೋಗೋದು ನಾವೆಲ್ಲ. ಅದು ಒಳ್ಳೇದು ನಿಮ್ಮ ಮನೆಗೆ ಒಂದು ಆಸ್ತಿ ಆಗ್ತದೆ. ಅದಕ್ಕೆ ಮಕ್ಕಳನ್ನು ಹೆಂಗೆ ತಯಾರು ಮಾಡ್ಬೇಕಂದ್ರೆ ಆರ್ಥಿಕತೆಯನ್ನು ಹೆಂಗೆ ಬಳಸಬೇಕು, ಹೆಂಗೆ ಉಳಿಸ್ಬೇಕು.
ಅದರಿಂದ ನಾವು ಮನೆಗೆ ಏನು ಮಾಡಬೇಕು, ದೇಶಕ್ಕೆ ಏನು ಮಾಡಬೇಕು, ಎರಡನ್ನೂ ಇಟ್ಕೊಂಡು ನಾವು ಕೆಲಸ ಮಾಡ್ಕೊತ ಹೋದರೆ ಎಲ್ಲವೂ ಈಜಿ ಹೋಗ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳ್ತಾ, ಅದಕ್ಕೆ ನಾವು ಹೋಳ್ಕರ್ ಬಾಯಿಯವರು ಯಾಕಂದ್ರೆ ರಾಜ್ಯವನ್ನು ಆಳಿದ್ಲು, ಸಂಸ್ಕೃತಿಯನ್ನು ಉಳಿಸಿದರು, ಆರ್ಥಿಕತೆಯನ್ನು ಉಳಿಸಿದರು, ಬಡವರಿಗೂ ಕಲ್ಯಾಣ ಮಾಡಿದರು. ಅನೇಕ ಒಳ್ಳೊಳ್ಳೆ ಈಗೇನು ನಾವು ಕಾಯ್ದೆಗಳನ್ನು ಮಾಡ್ತೀವೋ ಆ ಕಾಲಕ್ಕೆ ಆ ಕಾಯ್ದೆಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಒಬ್ಬ ಹೆಣ್ಮಗಳು ಮಾಡ್ತಾಳೆ ಅಂತಂದ್ರೆ ನಾವು ಅದನ್ನು ಹೆಂಗೆ ಅರ್ಥ ಮಾಡ್ಕೋಬೇಕು ಅನ್ನೋದು ಬಹಳ ಮುಖ್ಯ ಇಲ್ಲಿ. ಅದಕ್ಕೋಸ್ಕರ ಅಂತ ಇತಿಹಾಸವನ್ನು ಯಾರೂ ಹೇಳ್ಸಲ್ಲ. ನಮ್ಮ ಮನೆ ಬಾಗಲಕೋಟೆಗೆ ಹೋಗಿದ್ದೆ, ಬಾಗಲಕೋಟೆಗೆ ಹೋದಾಗ ಕೇಳಿದರು, ಒಂದು ಇಬ್ಬರು ಮೂರು ಮಂದಿ ಕೇಳಿದರು, ಬದಿ ಯಾವ್ದು ಹಚ್ಚಿರಿ ಪುರಾಣ ಅಂತ. ಅಲ್ಲಿಯೂ ಪುರಾಣ ಹಚ್ಚಿದ್ರು, ಪುರಾಣದಾಗ ಕೂತಿದ್ದೆ ನಾನು, ಹಿಂದೆ ಕೂತಿದ್ದೆ, ಸುಮ್ಕ ಕೇಳ್ಕೊತ ಕೂಡ ಹೇಳ್ತಿದ್ರು. ಸುಮ್ಮನೆ ಹಿಂದೆ ಕೂತಿದ್ದೆ, ಒಂದು ಕಡೆ ಒಂದು ಕುರ್ಚಿ ಹಾಕ್ಕೊಂಡು ಕೂತಿದ್ದೆ. ಮುಗಿದ ಮೇಲೆ ಬಂದರು, ಯಾಕ್ರಿ ವೇದಿಕೆ ಮೇಲೆ ಬರಲಿಲ್ಲ ಅಂದರೆ, ಇಲ್ಲ ಲೇಟಾಗಿ ಬಂದೀನಿ ರೀ, ಡಿಸ್ಟರ್ಬ್ ಆಗಬಾರ್ದು ಅಂತ ಇಲ್ಲೇ ಕೂತೀನಿ ರೀ ಅಂತ ಹೇಳಿ ನಾವು ಇಲ್ಲೇ ಕೂತೀನಿ ಹೇಳಿದ ಕೂಡ ನೀವು ಯಾವ್ದು ಹಚ್ಚಿರಿ ಅಂದ್ರೆ ಅವರು, ನೀವು ಯಾವ್ದು ಹಚ್ಚಿರಿ ಅಂದ್ರೆ ನಾವು ಹೋಳ್ಕರ್ ಬಾಯಿ ಹಚ್ಚಿವ್ರಿ ಅಂತಂದು. ಹೇ ಇದೇನು ಹೇಳ್ತೀರಿ ನೀವು ಎಲ್ಲರೂ ಪುರಾಣ ವಚನ ಅದು ಇದು ಹಚ್ಚಿರಿ, ಹೋಳ್ಕರ್ ಬಾಯಿ ಯಾಕೆ ಹಚ್ಚಿರಿ ನೀವು ಅಂದ್ರೆ, ನೋಡ್ರಿ ಅಣ್ಣವ್ರೆ, ಅದು ಒಂದಿಷ್ಟು ಪುಸ್ತಕ ಇದ್ರೆ ತೊಗೊಂಡು ಓದ್ರಿ, ನೀವೇನು ಮಾಡಬೇಕು ಅಂತೀರ ಅದನ್ನೆಲ್ಲ ಆ ಕಾಲಕ್ಕೆ ಮಾಡ್ಯಾಳಕ್ಕೆಲ್ಲ. ಅದಕ್ಕಾಕಿ ನೋಡ್ರಿ ಇದೊಂದು ಭಾಳ ಚಲೋ ಮಾಡ್ರೆ, ನಮಗೂ ಗೊತ್ತಿದ್ದಿಲ್ಲ ಅಂತಂತೇಳಿ ಅದನ್ನು ಓದ್ಯಾರ ತರಿಸಿದ್ರು. ತರಿಸಿ ಓದಿದ ಮೇಲೆ ಮೊನ್ನೆ ಹೋದಾಗ ಹೇಳಿದ್ರು ಅವರು, ಬುದ್ಧಿ ನಾವು ಭಾಳ ತಪ್ತೀವಿ ರೀ, ನಾವು ಯಾರೂ ಓದಲ್ಲ ಅಂತಂದು. ಅದಕ್ಕೆ ಈಗಾರ ಓದಿರಲ್ಲ ಚಲೋ ಆತು ಅಂತ ಹೇಳಿದ್ರು. ಹಂಗೆ ನಾವು ಓದಬೇಕಿಂಥವೆಲ್ಲ ಒಳ್ಳೊಳ್ಳೆ ಪುಸ್ತಕಗಳು ಬಂದಾವ, ಇಂಥವು ಓದಿದಾಗ ನಮಗೂ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅಂತ ಹೇಳ್ತಾ, ಹುಟ್ಟುತ್ತೇನೋ ತರಲಿಲ್ಲ, ಸಾಯುತ್ತೇನೋ ಒಯ್ಯಲಿಲ್ಲ, ಪುರಾಣ ಕೇಳಿದ್ಮೇಲೆ ಮೇಲೆ ಎದ್ದೋಗೋದು ಮಾತ್ರ ಬಿಡಂಗಿಲ್ಲ.